ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನಲ್ಲಿ 2 ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಹಾಗಾದ್ರೆ ಬನ್ನಿ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ 22ನೇ ಕಂತಿನ ಹಣ ಇನ್ನೂ ಕೂಡ ನಿಮ್ಮ ಖಾತೆಗಳಿಗೆ ಜಮೆ ಆಗಿಲ್ಲ ಅಂದರೆ ಅದಕ್ಕೆ ಏನ್ ಮಾಡಬೇಕು, ಯಾವ ಕಾರಣಕ್ಕಾಗಿ ನಿಮಗೆ ಜಮಾ ಆಗ್ತಾ ಇಲ್ಲ, ಸೊ ಅದ್ರ ಬಗ್ಗೆ ನಾನು ನಿಮ್ಗೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ವಿವರಣೆಯನ್ನ ಕೊಡ್ತೇನೆ. ಜೊತೆಗೆ 2 ಭರ್ಜರಿ ಗುಡ್ ನ್ಯೂಸ್ಗಳು ಏನು, ಸೊ ನಿಮಗೆ 23ನೇ ಕಂತಿನ ಹಣ ಯಾವಾಗಿನಿಂದ ಜಮಾ ಆಗ್ತಾ ಇದೆ, ಪ್ರತಿಯೊಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಇದೇ ಅಕ್ಟೋಬರ್ ತಿಂಗಳಲ್ಲಿ ನಿಮಗೆ ಇನ್ನೂ 2000 ಬರ್ತಾ ಇದೆ. ಅಂದ್ರೆ ಈಗ 22ನೇ ಕಂತಿನ ಹಣ 2000 ಜಮಾ ಆಗಿದ್ದೆ ಆದ್ರೆ ಮತ್ತೆ ನಿಮ್ಮ ಖಾತೆಗಳಿಗೆ 2000 ಜಮಾ ಆಗ್ತಾ ಇದೆ. ಹಾಗಾದ್ರೆ ಬನ್ನಿ, ಸುಮಾರು 1 ಕೋಟಿ 22 ಲಕ್ಷ ಫಲಾನುಭವಿಗಳಿದ್ರಿ. ಸೊ ನಿಮಗೆ ಈ ಒಂದು ವಿಡಿಯೋದಲ್ಲಿ ಎಲ್ಲವೂ ಕೂಡ ಡೀಟೇಲ್ಸ್ ಅನ್ನ ತಿಳಿಸಿಕೊಡ್ತೀನಿ. ನೀವು ಕಂಪ್ಲೀಟ್ ಆಗಿ ವಿಡಿಯೋನ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿನ ತರ್ತಾ ಇರ್ತೀವಿ, ಅದಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಗೃಹಲಕ್ಷ್ಮಿ ಯೋಜನೆಯ 22ನೇ ಕಂತಿನ ಹಣ ಕಳೆದ ಒಂದು ತಿಂಗಳ ಆದ ಮೇಲೆ ಮತ್ತೆ ರಿಲೀಸ್ ಆಗಿದೆ. ಹೌದು, ನಾವು ಆಗ್ಲೇ ರಿಲೀಸ್ ಮಾಡಿದೀವಿ ಅಂತ ಹೇಳಿದ್ರು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಆದ್ರೆ ಕಾರಣಾಂತರಗಳಿಂದ ರಿಲೀಸ್ ಮಾಡಿರ್ಲಿಕ್ಕೆ ಆಗಿರ್ಲಿಲ್ಲ, ದುಡ್ಡನ್ನ ಹೊಂದಾಣಿಕೆ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಸರ್ಕಾರದ ಕೆಲಸಗಳು ನಿಮಗೆ ಗೊತ್ತಿದೆ, ಯಾವ ರೀತಿಯಾಗಿ ಲೇಟ್ ಆಗತ್ತೆ, ದುಡ್ಡನ್ನ ಹೇಗೆ ಹೊಂದಾಣಿಕೆ ಮಾಡಬೇಕು ಎಲ್ಲವೂ ಕೂಡ ನಿಮ್ಗೆ ಗೊತ್ತಿದೆ. ಹೆಚ್ಚಾಗಿ ಹೇಳ್ಬೇಕಾಗಿರುವಂತಹ ಅವಶ್ಯಕತೆ ಏನಿಲ್ಲ. ಆ ದುಡ್ಡನ್ನ ಹೊಂದಾಣಿಕೆ ಮಾಡಿ ಬಿಡುಗಡೆ ದಸರಾ ಹಬ್ಬದಲ್ಲಿ ಬಿಡುಗಡೆ ಮಾಡಿದ್ರು. ಆದ್ರೆ ಕಾರಣಾಂತರಗಳಿಂದ ಆ ದುಡ್ಡನ್ನ ರಿಲೀಸ್ ಮಾಡ್ಲಿಕ್ಕೆ ಆಗಿರ್ಲಿಲ್ಲ, ನಿಮ್ಮ ನಿಮ್ಮ ಖಾತೆಗಳಿಗೆ ಜಮೆ ಮಾಡಿರ್ಲಿಕ್ಕೆ ಆಗಿರ್ಲಿಲ್ಲ. ಸೊ ಯಾಕೆ ಈ ಒಂದು ದುಡ್ಡನ್ನ ಜಮಾ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ತಾಂತ್ರಿಕ ದೋಷದಿಂದ ಸರಿಯಾಗಿ ದುಡ್ಡು ಹೋಗ್ಲಿಲ್ಲ. ಅದಕ್ಕಾಗಿ 3-4 ದಿನಗಳ ಕಾಲ ಟೈಮ್ ತೆಗೆದುಕೊಂಡ್ರು ಅದನ್ನ ಸರಿಪಡಿಸ್ಲಿಕ್ಕೆ. ಅದನ್ನ ಸರಿಪಡಿಸ್ಕೊಂಡು ಮತ್ತೆ ನಿಮ್ಮ ಖಾತೆಗಳಿಗೆ ಜಮಾ ಮಾಡುವಂತಹ ಪ್ರೊಸೆಸರ್ ಸ್ಟಾರ್ಟ್ ಆಯ್ತು. ಸೊ ಅವಾಗ ನಿಮಗೆ ಒಂದೇ ದಿನದಲ್ಲಿ ಸುಮಾರು 25 ಲಕ್ಷಕ್ಕಿಂತ ಹೆಚ್ಚಿನ ಮಹಿಳೆಯರ ಖಾತೆಗಳಿಗೆ 2000 ದುಡ್ಡು ಹೋಯ್ತು. ಅವರು ಬಿಡುಗಡೆ ಮಾಡಿದ್ದೇ ಆದ್ರೆ 3-4 ದಿನಗಳಲ್ಲಿ ಕ್ಲಿಯರ್ ಮಾಡ್ಬೋದು, ಆದ್ರೆ ತಾಂತ್ರಿಕ ದೋಷ ಆಗತ್ತೆ. ಹಾಗಾಗಿ ಹಂತ ಹಂತವಾಗಿ ಸ್ಲೋ ಆಗಿ ಜಮಾ ಮಾಡ್ತಾರೆ. ಈಗ್ಲೂ ಕೂಡ ಆಲ್ರೆಡಿ ಈಗ ದುಡ್ಡಂತೂ ಜಮಾ ಮಾಡಿದ್ದಾರೆ, ನಿಮ್ಮೆಲ್ಲರ ಖಾತೆಗಳಿಗೆ ಬಂದಿದೆ ಅಂತಾನೆ ಹೇಳ್ಬೋದು. ಇನ್ನು ಬಹಳಷ್ಟು ಫಲಾನುಭವಿಗಳೇನ್ ಬಾಕಿ ಇಲ್ಲ, ಅವ್ರಿಗೂ ಕೂಡ ಈಗ ದುಡ್ಡನ್ನ ರಿಲೀಸ್ ಮಾಡ್ತೇವೆ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಯಾರ್ಯಾರು ಬಾಕಿ ಉಳಿದಿದ್ರಿ ಅವರೆಲ್ಲರ ಖಾತೆಗಳಿಗೆ ನಾವು ಜಮೆ ಮಾಡಿ ಕ್ಲಿಯರ್ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಇನ್ನು ಯಾರಿಗೆ ದುಡ್ಡು ಬಂದಿಲ್ಲ, ಯಾವ ಕಾರಣಕ್ಕಾಗಿ ಬಂದಿಲ್ಲ, ನಾವು ಅದನ್ನ ನೋಡೋಣ. ನೆಕ್ಸ್ಟ್ ಗುಡ್ ನ್ಯೂಸ್ಗಳು ಏನೇನು ಬಂದಿದ್ದಾವೆ ಅದನ್ನ ನೋಡ್ತಾ ಹೋಗೋಣ ಸ್ನೇಹಿತರೆ. ಯಾವ ಕಾರಣಕ್ಕಾಗಿ ಅಂದ್ರೆ ನಿಮ್ಮ ಮನೆ ಬಾಗಿಲಿಗೆ ಸ್ಟಿಕ್ಕರ್ ಅಂಟಿಸಿದ್ದಾರೆ. ನಾನು ಕ್ಲಿಯರ್ ಆಗಿ ಹೇಳಿಕ್ ಇಷ್ಟಪಡ್ತೀನಿ, ಅದಕ್ಕೆ ಲಕ್ಷ ಕೊಟ್ಟು ಕೇಳಿ. ನಿಮ್ಮ ಮನೆ ಬಾಗಿಲಿಗೆ ಸ್ಟಿಕ್ಕರ್ ಅನ್ನ ಅಂಟಿಸಿದ್ದಾರೆ, ಓಕೆನಾ? ಆ ಸ್ಟಿಕ್ಕರ್ ಅಂಟಿಸಿದ್ದು UHID number ಅಂತ ಇರುತ್ತೆ. ಆ ನಂಬರ್ ಅನ್ನ ತೆಗೆದುಕೊಂಡು ಜನರೇಟ್ ಮಾಡ್ಕೊಂಡು ಅಂಟಿಸಿರ್ತಾರೆ. ಸೊ ಆ ಒಂದು ಹಚ್ಚಿರ್ತಕ್ಕಂತಹ ಕಾರಣ ಏನಪ್ಪಾ ಅಂದ್ರೆ ಜಾತಿ ಗಣತಿ ಅಂತ ನೀವು ಅನ್ಕೊಂಡಿದ್ದೀರಿ. ಜಾತಿ ಗಣತಿ ಅಷ್ಟೇ ಅಲ್ಲ, ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಶಿಕ್ಷಣ ಎಷ್ಟಾಗಿದೆ, ಸರ್ಕಾರಿ ನೌಕರಸ್ಥರು ಎಷ್ಟಿದ್ದಾರೆ, ವ್ಯಾಪಾರಗಳನ್ನ, ಬಿಸ್ನೆಸ್ ಗಳನ್ನ ಯಾರ್ಯಾರು ಮಾಡ್ತಾರೆ, ಇವರ ಬೆಳವಣಿಗೆ ಎಷ್ಟಾಗಿದೆ, ಮನೆ ಎಷ್ಟು ದೊಡ್ಡದಿದೆ, ಅಂದ್ರೆ 1000 ಚದರ ಮೀಟರ್ಗಿಂತ ಹೆಚ್ಚಿದೆಯಾ, ಅದೆಲ್ಲವೂ ಕೂಡ ಡೀಟೇಲ್ಸ್ ಅನ್ನ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಮನೆಯಲ್ಲಿ ವಾಹನಗಳು ಎಷ್ಟಿದಾವೆ, ಫೋರ್ ವೀಲರ್ ವಾಹನಗಳು, ಅದರಲ್ಲಿ ವೈಟ್ ಬೋರ್ಡ್ ಕಾರಣ ಹುಡುಕಾಡ್ತಾರೆ. ಸೊ ಇಂಥದ್ದು ಎಷ್ಟಿದೆ, ಮತ್ತೆ ಹೊಲ ಗದ್ದೆಗಳು ಎಷ್ಟಿದಾವೆ, ಸುಮಾರು 60 ಪ್ರಶ್ನೆಕ್ಕಿಂತ ಹೆಚ್ಚಿನ ಪ್ರಶ್ನೆಗಳನ್ನ ಕೇಳಲಿಕ್ಕೆ ಅವ್ರು ಬರ್ತಿರ್ತಾರೆ. ಅಂದ್ರೆ ಹೆಚ್ಚುವರಿ ಅಷ್ಟು ಪ್ರಶ್ನೆಗಳನ್ನ ಕೇಳಬಹುದು ಅವರು, ಹಾಗೆ ರೂಲ್ಸ್ ಇದೆ ಅದು, ಅದಕ್ಕೋಸ್ಕರ ಕೇಳ್ತಾರೆ. ಇನ್ನು ನಿಮ್ಮಲ್ಲಿರ್ತಕ್ಕಂತಹ ಸಂಪೂರ್ಣ ಡೀಟೇಲ್ಸ್ ಅನ್ನ ತೆಗೆದುಕೊಳ್ತಾರೆ, ಅದನ್ನ ಸರ್ಕಾರಕ್ಕೆ ಒಪ್ಪಿಸ್ತಾರೆ. ಈ ಕೆಲಸ ಮಾಡ್ಲಿಕ್ಕೆ ಅವ್ರು ಬಂದಿರುವಂತದ್ದು. ಇನ್ನು ಜಾತಿ ಗಣತಿ ಅಂತ ಇದಕ್ಕೊಂದು ಹೆಸರು, ಜಾತಿ ಗಣತಿ ಕೂಡ ಮಾಡಿದಾರೆ ಬಿಡಿ. ಮುಖ್ಯವಾಗಿ ಸರ್ಕಾರಕ್ಕೆ ಜಾತಿ ಗಣತಿ ಮಾಡಬೇಕಾಗಿತ್ತು, ಯಾಕಂದ್ರೆ ವೋಟ್ ಬ್ಯಾಂಕಿಂಗ್ ಫಿಕ್ಸ್ ಮಾಡೋದಕ್ಕೋಸ್ಕರ ಈ ಜಾತಿ ಗಣತಿ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದಾವೆ. ಅದು ಸರಿನೋ ತಪ್ಪೋ ಅದು ಆಮೇಲೆ ಅದು ಅವ್ರಿಗೆ ಬಿಟ್ಟಿದ್ದು, ಹೆಚ್ಚಾಗಿ ಅದ್ರ ಬಗ್ಗೆ ಮಾತನಾಡೋದು ಬೇಡ. ಈಗ ಟಾಪಿಕ್ಗೆ ನಾವು ಬರೋಣ ಸ್ನೇಹಿತರ. ಈ UHID number ದಿಂದ ಮಾಹಿತಿ ಅಂತೂ ಕಲೆಕ್ಟ್ ಮಾಡ್ಕೊಂಡ್ರು. ಇದರಿಂದ ಸರ್ಕಾರಕ್ಕೆ ಏನು ಉಪಯೋಗ? ನಮ್ಮ ಗೃಹಲಕ್ಷ್ಮಿ ಅದಕ್ಕೆ ಸಂಬಂಧ ಏನಂದ್ರೆ ನಿಮ್ಮ ರೇಷನ್ ಕಾರ್ಡು ರದ್ದಾಗ್ಬಿಡುತ್ತೆ. ಯಾಕಂದ್ರೆ ನೀವು ಎಲಿಜಿಬಲ್ ಇದಿರೋ ಇಲ್ವೋ ಅನ್ನುವಂಥದ್ದು ಸರ್ಕಾರಕ್ಕೆ ಗೊತ್ತಾಗತ್ತೆ. ಅಂದ್ರೆ ಇದುವರೆಗೂ ಬರೀ ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫಿಕೇಶನ್ ಆಹಾರ ಇಲಾಖೆ ಮಾಡ್ತಾ ಇತ್ತು. ಇನ್ನು ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ ಕಾರ್ಡ್ಗಳನ್ನ ಹೊಂದಿರೋದು ಸರ್ಕಾರಕ್ಕೆ ಗೊತ್ತಾಗ್ತಾ ಇರ್ಲಿಲ್ಲ. ಆ ಕಾರಣಕ್ಕಾಗಿ ಪ್ರತಿಯೊಂದು ಮನೆಗೆ ಈ ಜಾತಿ ಗಣತಿ ನಡೀತಾ ಇದೆ. ಸೊ ಜಾತಿ ಗಣತಿ ನಡೆದ ತಕ್ಷಣ ನಿಮ್ಮಲ್ಲಿರ್ತಕ್ಕಂತಹ ration card, Aadhaar card, voter ID ಈ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ತಾರೆ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ರಿ ಅಂತ ಕೇಳ್ತಾರೆ. ನಿಮ್ಮ ಮನೆಯಲ್ಲಿ ಅಣ್ಣ ತಮ್ಮಂದಿರು ಬೇರೆ ಬೇರೆ ಇರ್ತಾರೆ, ಆದ್ರೆ ಒಂದೇ ಮನೆಯಲ್ಲಿ ಇರ್ತಾರೆ. ಇವರು ಟೋಟಲ್ ಹೆಸರನ್ನ ಹೇಳ್ಬಿಡ್ತಾರೆ, ಎಷ್ಟು ಜನ ಇರ್ತಾರೆ ಅವರೆಲ್ಲರದು. ಅದ್ರ ರೇಷನ್ ಕಾರ್ಡ್ ತೆಗೆದುಕೊಂಡ ತಕ್ಷಣ ಈ ಒಂದು ರೇಷನ್ ಕಾರ್ಡ್ ನಲ್ಲಿ 3 ಜನರದು, ಈ ಒಂದು ರೇಷನ್ ಕಾರ್ಡ್ ನಲ್ಲಿ ಒಂದ್ 4 ಜನರದು, ಈ ರೀತಿ ಬೇರೆ ಬೇರೆ ರೇಷನ್ ಕಾರ್ಡ್ಗಳು ಇರುತ್ತೆ. ಇನ್ನು ಹಿರಿಯರದ ರೇಷನ್ ಕಾರ್ಡ್ ಬೇರೆ, ಯಾಕಂದ್ರೆ ಒಂದೇ ರೇಷನ್ ಕಾರ್ಡ್ ನಲ್ಲಿ ಎಲ್ಲರದ ಹೆಸರನ್ನ ಇತ್ತಂದ್ರೆ ಒಂದು ರೇಷನ್ ಕಾರ್ಡ್ ವೆರಿಫಿಕೇಶನ್ ಆಗ್ಬಿಡುತ್ತೆ. ಅದರಲ್ಲಿ ಓಕೆ, ಮತ್ತೆ ನಿಮ್ಗೆ ರೇಷನ್ ಸಿಗತ್ತೆ, ಗೃಹಲಕ್ಷ್ಮಿ ದುಡ್ಡು ಸಿಗತ್ತೆ. ಆದ್ರೆ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಹೊಂದಿರ್ತೀರಿ, ಅದರಲ್ಲಿ 2ರಿಂದ 3 ರೇಷನ್ ಕಾರ್ಡ್ ಗಳನ್ನ ಹೊಂದಿರ್ತೀರಿ, ಅದರಲ್ಲಿ ಬೇರೆ ಬೇರೆ ಹೆಸರು ನಿಮ್ದೆಲ್ಲ ಸಪರೇಟ್ ಸಪರೇಟ್ ಆಗಿರತ್ತೆ, ಆದ್ರೆ ಒಂದೇ ಮನೆಯಲ್ಲಿ ವಾಸವಾಗಿರ್ತೀರಿ. ಸೊ ಈ ಒಂದು ಕಾರಣಕ್ಕಾಗಿ ಸರ್ಕಾರ ಆಹಾರ ಇಲಾಖೆಗೆ ಇವರು ಇನ್ಫಾರ್ಮೇಶನ್ ಕಳಿಸಿಬಿಡ್ತಾರೆ. ಅಲ್ಲಿಂದ ಆಹಾರ ಇಲಾಖೆ ಏನ್ ಮಾಡುತ್ತೆ, ಈ UHID number ನ ಮುಖಾಂತರ ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ ಕಾರ್ಡ್ಗಳಿದಾವೋ ಅದರಲ್ಲಿ 2ರಿಂದ 3 ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಿ ಕೇವಲ ಹಿರಿಯರ ರೇಷನ್ ಕಾರ್ಡ್ಗಳು, ಓಲ್ಡ್ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಅದರಲ್ಲಿ ನಿಮ್ಮೆಲ್ಲರ ಹೆಸರನ್ನ ಸೇರ್ಪಡೆ ಮಾಡ್ಕೊಳ್ಬೇಕು. ಇಲ್ಲ ಅದು ರದ್ದಾಯ್ತಂದ್ರೆ ಆಯ್ತು, ಯಾಕಂದ್ರೆ ಸರ್ಕಾರದ ವಿರುದ್ಧವಾಗಿ ನೀವು ಕೆಲಸ ಮಾಡ್ಕೊಂಡಿದ್ದೀರಿ. ಆ ಕಾರಣಕ್ಕೋಸ್ಕರ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಯಾಕಂದ್ರೆ ಸರ್ಕಾರ ನಿಮ್ಗೆ 2000 ಜಮಾ ಮಾಡೋದ್ರಲ್ಲಿ ಮೂರ್ ಮೂರು ಅಂದ್ರೆ 3 ರೇಷನ್ ಕಾರ್ಡ್ಗಳಿಗೆ 6000 ದುಡ್ಡು ಜಮಾ ಮಾಡ್ಬೇಕಾಗತ್ತೆ. ಹಾಗಾಗಿ ಈ ಒಂದು ಗಣತಿ ನಡೀತಕ್ಕಂಥದ್ದು ನಿಮ್ಮ ಲಕ್ಷ್ಯದಲ್ಲಿರಲಿ. ಅದಷ್ಟೇ ಅಲ್ಲದೆ ಬಹಳಷ್ಟು ಜನರು ರೇಷನ್ನೇ ತೆಗೆದುಕೊಳ್ಳೋದಿಲ್ಲ, ವಲಸೆ ಹೋಗ್ಬಿಟ್ಟಿರ್ತೀರಿ, ಕೆಲಸ ಕಾರ್ಯಗಳ ಮೇಲೆ ಅಡಾಪ್ಟ್ ಆಗಿರ್ತೀರಿ. ಹಾಗಾಗಿ ಬಂದು ರೇಷನ್ ತೆಗೆದುಕೊಳ್ಳಿಕ್ ಹೋಗ್ಲಿಲ್ಲ ಅಂದ್ರೆ ನಿಮಗೆ ರೇಷನ್ ಕಾರ್ಡ್ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ನಿಮ್ಮನ್ನು ಕೂಡ ರೇಷನ್ ಕಾರ್ಡ್ ನಿಂದ ಹೊರಗಿಡಲಾಗ್ತದೆ. ಇನ್ನು ಬಹಳಷ್ಟು ಜನ ಕಾಳಸಂತೆಗಳಲ್ಲಿ ರೇಷನ್ ಅನ್ನ ಮಾರಾಟ ಮಾಡ್ತಿರ್ತಾರೆ, ಅಂತವರಿಗೂ ಕೂಡ ರೇಷನ್ ಸಿಗೋದಿಲ್ಲ. ಸೊ ಇದು ನಿಮ್ಮ ಗಮನದಲ್ಲಿರ್ಲಿ.
ಸೊ ಇದಿಷ್ಟು ನಿಮಗೆ ರದ್ದು ಮಾಡ್ಲಿಕ್ಕೆ ಕಾರಣ. ಅದೇ ಎಲಿಜಿಬಲ್ ಇದ್ರೂ ಕೂಡ ರದ್ದು ಮಾಡ್ಲಿಕ್ಕೆ ಕಾರಣಗಳಿವು. ಬರೀ ನಿಮಗೆ ಎಲಿಜಿಬಲ್ ಇಲ್ಲ ರದ್ದು ಮಾಡ್ತಾ ಇದ್ರಂತಲ್ಲ, ನೀವು ಎಲಿಜಿಬಲ್ ಇದ್ದೀರಿ ಆದ್ರೂ ಸಹಿತ ನಿಮ್ಮ ರೇಷನ್ ಉಳಿಯೋದಿಲ್ಲ ಅನ್ನೋದಕ್ಕೆ ಇವೇ ಕಾರಣ. ಇದಾದ ಮೇಲೆ ನಿಮ್ಮ ಅಕೌಂಟ್ಸ್ ಗಳನ್ನ ಚೆಕ್ ಮಾಡ್ಕೊಳ್ಳಿ. ಒಂದೊಂದ್ಸಾರಿ ಕಂತುಗಳು ಇದ್ರೆ, ನಿಮ್ದು EMI ಇದ್ರೆ ಅದು ಕಟ್ ಆಗಿರುತ್ತೆ, ನಿಮ್ಗೆ ಗೊತ್ತಾಗೋದಿಲ್ಲ. ಅದನ್ನ ಚೆಕ್ ಮಾಡ್ಕೊಳ್ಳಿ. ಟ್ರಾನ್ಸಾಕ್ಷನ್ ಚೆಕ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗತ್ತೆ. ಅಥವಾ ಬ್ಯಾಂಕ್ ಪಾಸ್ಬುಕ್ ಅನ್ನ ಎಂಟ್ರಿ ಮಾಡಿಸ್ಕೊಂಡ್ ಬನ್ನಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇದಾದ ಮೇಲೆ ನಾವು ಮುಖ್ಯವಾಗಿ ಭರ್ಜರಿ ಗುಡ್ ನ್ಯೂಸ್ ಏನು, 22ನೇ ಕಂತಿನ ಹಣ ಅಂತೂ ಕ್ಲಿಯರ್ ಆಯ್ತು. 23ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನಾವು ಹೇಳೋದಾದ್ರೆ, ಇದೀಗನೇ 22ನೇ ಕಂತಿನ ಹಣ ಬಂದು ಕ್ಲಿಯರ್ ಆಗ್ತಾ ಇದೆ. ಇನ್ನು ಕೆಲವೊಂದಿಷ್ಟು ದಿನಗಳ ಕಾಲ 22ನೇ ಕಂತಿನ ಹಣ ಬರುತ್ತೆ. ಅಂದ್ರೆ ಇನ್ನು ಈ ಅಕ್ಟೋಬರ್ 15ರವರೆಗೂ ಕೂಡ ಬರುತ್ತೆ. ಅಕ್ಟೋಬರ್ 15ರ ತಾರೀಕಿನ ಮುಂದೆ 23ನೇ ಕಂತಿನ ಹಣ ರಿಲೀಸ್ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿರ್ತಕ್ಕಂಥದ್ದು. ಹೌದು ಸ್ನೇಹಿತರೆ, 23ನೇ ಕಂತಿನ ಹಣ ಕೂಡ ಇದೇ ಒಂದು ತಿಂಗಳಲ್ಲಿ ನಿಮಗೆ ಮತ್ತೆ 2000 ಜಮಾ ಆಗ್ತಾ ಇದೆ. ಇದರಿಂದ ಮತ್ತಷ್ಟು ಬೆನಿಫಿಟ್ ಸಿಕ್ಕಂಗೆ ನಿಮಗೆ, ಅದರಿಂದ ಮತ್ತೆ ಏನಾದ್ರೂ ಯೂಸ್ ಮಾಡ್ಕೊಳ್ಬಹುದು. ಸೊ ಪ್ರತಿಯೊಬ್ರು ಕೂಡ ಇನ್ನು 2000 ಪಡ್ಕೊಳ್ತಾ ಇದ್ರಿ ಅಂದ್ರೆ ಮುಂದಿನ ಎಲ್ಲ ಕಂತುಗಳು ಕೂಡ ಬರುತ್ತೆ. ಒಂದು ವೇಳೆ 2000 ಈಗ ಬಂದಿಲ್ಲ 22ನೇ ಕಂತಿನ ಹಣ ಅಂದ್ರೆ ಮುಂದೆ ಇನ್ನೂ ಒಂದು 10ರಿಂದ 20 ಕಂತುಗಳಾದ್ರೂ ಬರ್ಬೋದು. ಅಂದ್ರೆ 40,000ವರೆಗೂ ಕೂಡ ದುಡ್ಡು ಸಿಗಬಹುದು ಫ್ರೀಯಾಗಿ. ಅದನ್ನು ಕೂಡ ನೀವು ಕಳ್ಕೊಂಡ್ ಬಿಡ್ತೀರಿ. ಅದಕ್ಕೆ ಎಲಿಜಿಬಲ್ ಹೇಗಿರಬೇಕು ಅದನ್ನ ತಿಳ್ಕೊಂಡು ಎಲಿಜಿಬಿಲಿಟಿಯನ್ನ ಉಳಿಸ್ಕೊಳ್ಳಿ. ಸೊ ಫೋರ್ ವೀಲರ್ ವಾಹನಗಳನ್ನ ಹೊಂದಿದ್ದಂತರು ಕೂಡ BPL ಇದ್ರೆ ಅವ್ರದ್ದು APL ಗೆ ಕನ್ವರ್ಟ್ ಆಗ್ತಾ ಇದೆ. ಹೆಚ್ಚಿನ ವಾಹನಗಳನ್ನ ಹೊಂದಿದ್ರೆ APL ಕೂಡ ಸಿಗೋದಿಲ್ಲ, ರದ್ದಾಗ್ಬಿಡುತ್ತೆ. ಇಂತಹ ಎಲ್ಲ ರೂಲ್ಸ್ ಗಳನ್ನ ಇಟ್ಕೊಂಡು ಸರ್ಕಾರ ಏನ್ ಮಾಡ್ತಾ ಇದೆ, ಕೆಲಸ ಕಾರ್ಯ ಮಾಡ್ತಾ ಇದೆ. ಸರ್ಕಾರಕ್ಕೆ ಲಾಸ್ ಆಗ್ತಾ ಇದೆ, ಆರ್ಥಿಕ ಹೊರೆ ಬೀಳ್ತಾ ಇದೆ, ಸಾಲ ಮಾಡ್ಕೊಳ್ತಾ ಇದೆ. ಸೊ ಹಾಗಾಗಿ ಇದೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಸರ್ಕಾರ ಏನ್ ಮಾಡ್ತಾ ಇದೆ, ನೀವು ಎಲಿಜಿಬಿಲಿಟಿ ಹೊಂದಿದ್ರೆ ಮಾತ್ರ ನಿಮಗೆ ದುಡ್ಡು ಕಳಿಸುತ್ತೆ. ಈ ಒಂದು ಇನ್ಫಾರ್ಮೇಶನ್ ನಿಮಗೆ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. 23ನೇ ಕಂತಿನ ಹಣ ಇದೇ 15ನೇ ತಾರೀಕಿನೇ ಬರುತ್ತೆ ಅಂತ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಅದನ್ನು ಕೂಡ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ವಿಷಯ ಅಲ್ಲಿ ಬಾಯ್ ಬಿಟ್ಟು ಫ್ರೆಂಡ್ಸ್.